ಏನಣ್ಣ, ಏನು ಅಪ್ರ ದಿವಸ ಅಪರೂಪ ಆಗೋದಲ್ಲಪ್ಪ, ಏನು ಹೋಟ್ಲ್ ಅಂಗಡಿ ತೆಗೆ ಬರೋಕಿಲ್ಲ ನಿನಗೇನು ಬಿಡಪ್ಪ, ಬಿಡ್ತಿಲ್ದಂಗೆ ಕೆಲಸ. ಏ ನಾನು ಎಲ್ಲಪ್ಪ ಹೋಯ್ತಿದ್ದನು, ನನ್ನ ಮಗ ಎಲ್ಲೂ ಕಲ್ಸಕ್ಕಿಲ್ಲ ಕಣಪ್ಪ. ಕೆಲಸ ಗಿಲ್ಸಕ್ಕೆ ಎಲ್ಲೂ ಹೋಗ್ಬೇಡ, ಆರಾಮಾಗಿರು ಅನ್ಕೊಂಡು ಆಗೆಲ್ಲ ಕೆಲಸ ಮಾಡಿ ಆಗೆಲ್ಲ ಕಷ್ಟಪಟ್ಟಿಲ್ವಾ, ಈಗ ಆರಾಮಾಗಿರಪ್ಪ ಅಂತಾನೆ. ಏನು ಅಂತಾನೆ ನಿನ್ನ ಮಗನೂ ಇಲ್ಲೇ ಇರಂಗವನಲ್ಲ. ಏನು ಸಸುವೆ ಅತ್ತುವೆ ಏನು ಬಾಳವ ಬಾಕ್ಲ ಗಿಕ್ಲ ಕುತ್ಕೊಂಡು ಮಾತಾಡ್ತಿದ್ರು. ಓ ಇಲ್ಲೇ ಅವೇ. ಓ ಪಾಪ, ನಾವು ಅವ್ರ ಆಡ ನೋಡಿ ಸುಮ್ಮನೆ ತಗೋರ್ ಸವಾಸ ಬೇಡ ಅನ್ಕೊಂಡಿದ್ದು. ಏನು ಮಾಡಿ ಹುಷಾರಿಲ್ಲ ಅನ್ಕೊಂಡು ಪಾಪ ಅವತ್ತು ನನ್ನ ಮಗ ಕರೆಯಕ್ಕೆ ಬಂದ. ಈಗ ಹುಷಾರಿಲ್ಲ ಅಂದಾಗ ಹೋಗ್ಬೇಕು ಹೋಗ್ಬಾರ್ದು ಹೇಳಿ ನೀನೇ. ಅವು ಹೋಗ್ಬೇಕು ಬಿಡು, ಏನು ಹುಷಾರಿಲ್ಲ, ಪ್ರೆಗ್ನೆಂಟ್ ಆಗವಳೆ. ಆಗ ಬದುವಾಗ ಸುಮಾರು ವರ್ಷ ಆಗಿತ್ತು ಅಲ್ವಾ, ಆರೇಳು ವರ್ಷ ಆಗಿತ್ತು. ಎಲ್ಲಿ ಮಕ್ಳಿದ್ದೋ ಏನೋ ದೇವ್ರು ಕಂಡ್ಬಿಟ್ಟನೀಗ. ಅಯ್ಯೋ ನಾವು ಮಾತಾಡೋದೇ ಬೇಡ ಅನ್ಕೊಂಡು ಸುಮ್ಮನೆ ಆಗಿದ್ದು ಮುಂದಕ್ಕಿಲ್ಲ. ಹೆಣ್ಣು ಒಂಥರ ನನ್ನ ಸೊಸೆ ಈಗೇನೋ ಬಂದ್ಮೇಲೆ ಸುಮಾರಾಗ ಅವಳೆ ಹೆಂಗೋ ಇತ್ಕೊ ಹೋಲಿ ಬಿಡು, ಇನ್ನೇನು ಮಾಡೋಕ್ಕದದು. ಏನು ಮಕ್ಕಳು ಮಕ್ಕ ನೋಡ್ಬೇಕು ನಾವು, ನಮ್ಮ ಗಂಡು ಮಕ್ಕಳು ಮಕ್ಕಳ. ಅಯ್ಯೋ ನಿಜ ಹೋಗೋ, ಎಲ್ಲಾರ ಮನೆ ಇದ್ದಿದೆ ಅವಕ್ಕೆಲ್ಲ ಟೆನ್ಷನ್ ಮಾಡ್ಕೊಂಡ್ರೆ ಅದದ. ಎಲ್ಲರೂ ಮನೆ ಇದ್ದಿದ್ದ ಸಮಸ್ಯೆನೇ, ಸುಮ್ಮನೆ ನನ್ನ ಮಾತಾ ಕೇಳು ನೀನು. ಅಯ್ಯೋ ಕಟ್ಕೊಳಕ್ಕೆ ಹೋಗ್ಬಾರ್ದು, ಯಾವ ಸಮಸ್ಯೆನೂ ದೊಡ್ಡದಲ್ಲ. ಏನೋ ಆತ ಕಾಲ ಕಳಿಯತ್ತಾಗ ಇನ್ನೇನು ಮಾಡೀರಿ, ನಿಮಗೂ ವಯಸ್ಸಾಯ್ತಾಯ್ತಾ ಈಗ ನಾವು ಹೇಳೋದು ಈಗೇನೋ ಸ್ವಲ್ಪ ತೆಗಿವಿ ಮಾಡ್ಕೊಂಡು ಉಣ್ತೀವಿ, ವಯಸ್ಸಾದಾಗ ಅವರೇ ಆಶ್ರಯ. ಸುಮ್ಮನೆ ಇವತ್ತು ಸ್ವಲ್ಪ ತೆಗಿವಿ ಅಂದ್ಬಿಟ್ಟು ಅವ್ರ ಮೇಲೆ ನಾವು ಆಡ್ಬೇಡ್ದು. ಸುಮ್ಮನಿರಿ, ತಾಳ್ದವ್ನು ಬಾಳ್ದ ಅಂತ ಗಾಳಿ ಶಾಸ್ತ್ರವೇ ಇಲ್ವಾ. ಬತ್ತಾವ ನೋಡಪ್ಪ ನಿನ್ನ ದೋಸ್ತ, ಕುತ್ಕೋ ಬಂದ್ರು ಬರ್ತಾನೆ, ನಿನ್ನ ಪಾಡು ನೀನು ನೀರು ಕುಡಿಟೀಯ. ಅವ್ನು ಬರ್ ನಾನೇ ಕೆದ್ರಕೊ ಹೋಗಾನೆ. ಓಹೋ ಏನಪ್ಪ ಏನು ಭಾಳ ದಿವಸ ಆಗೋಯ್ತಲ್ಲ. ಓ ನೀನೇ ಅಪರೂಪ ಆಗಿದ್ದಿ ಬಾಪ ಸಾವ್ಕಾರ, ಮಗ ತಂದಾಕ್ತಾನೆ. ನಿನಗೇನು ಉಣ್ಕೊ ತಿನ್ಕೊಂಡು ಕೆಲ್ಸಕ್ಕೆ ಹೋಗಂಗಿಲ್ಲ, ಕೇಮಿಗೆ ಹೋಗಂಗಿಲ್ಲ. ಹ್ಞೂ ಏ ನಾನು ಎಲ್ಲೂ ಕಳ್ಸೋಕಿಲ್ಲ ಕಣ ನನ್ನ ಮಗ. ನನ್ನ ಮಗ ಎಲ್ಲೂ ಹೋಗ್ಬೇಡ ಕಣಪ್ಪ ನೀನು, ಉಣ್ಕೊ ತಿನ್ಕೊಂಡು ಆರಾಮಾಗಿರು ಅಂದ್ಬಿಟ್ಟಾನೆ. ಕೆಲ್ಸಕ್ಕೆ ಹೋದ್ರೆ ನಾನು ಸುಮ್ಕೆ ಕೆಲ ಜಗಳಕ್ಕೆ ಬೀಳ್ತೀನಿ ಅಂತಾನಲ್ಲ, ಇನ್ನೇನು ಮಾಡಿ ಈಗ? ಆಗ್ಲಿಂದ ದುಡ್ದಿರೋ ಸಾಕು ನೀನು, ಇರು ನೀನು ಆರಾಮಾಗಿ ಮನೇಲಿ ಅಂತಾನೆ. ಅದಕ್ಕೆ ಅದ್ರ ಕಡೆ ಎಲ್ಲೂ ಹೋಗಿಲ್ಲ ಕಣಣ್ಣ, ಸುಮ್ಮನೆ ಎಲ್ಲೋ ಕಾಲ ಕಳೆಯೋದು ಕುತ್ಕೊಂಡು ಇನ್ನೇನು ಮಾಡಿ. ಮನೆ ಬಿಡ್ಸ್ಕೊತೀವಿ ಅಂತಿದ್ದಲ್ಲ, ಬರ್ಸ್ಕೊತೀವಿ ಅಂತ ಆಯ್ತಾ? ಅದೇ ಆಯ್ತಾ ಅದೇ, ಇನ್ನೇನಿನ್ನೊಂದು ವಾರದೊತ್ತು ಕೆಲವ ನನ್ನ ಮಗ ಬರ್ಸ್ಕೊತಾನೆ. ಓ ಏನು ಮಾಡಿ ಅವನೇ ನೋಡ್ಬೇಕು ಹೊರ್ತು ಎಷ್ಟೇ ಆದ್ರೂ ಹೆಣ್ಮಕ್ಳು ಹೆಣ್ಮಕ್ಳೆಯ, ಗಂಡು ಮಕ್ಳು ಗಂಡು ಮಕ್ಳೆಯ. ಏನು ಮಾಡಿ ಬಡತದಕ್ಕೆ ನಿಯತ್ತಿಲ್ಲ ನನ್ನ ಮಗಳಿಗೆ. ಕಂಡೋರ್ ಮೇಲೆ ಆಸೆ ಜಾಸ್ತಿ, ಅದಕ್ಕೆ ನಮ್ಮ ಮನೆಯವ್ರು ಬಿಟ್ಟು ಕಂಡೋರ್ ಮನೆ ಕಂಡೋರೇ ಅವ್ರಿಗೆ ಹೂವಪ್ಪ ಆಗಿರೋದು, ನಾವಲ್ಲ. ಅದ್ರ ಬಡ್ಡಿ ಮಕ್ಕಳು ಚಾಡಿ ಹೇಳಿ ಮನೆಗಳು ಹಾಳು ಮಾಡ್ಬಿಡ್ತಾರೆ ಕಣಣ್ಣ. ಯಾಕೆ ಹಂಗಂದಿ ಸುಮ್ ಕುತ್ಕೊಳ್ಳೋ. ಯಾರಪ್ಪ ಯಾರು ನಿಮ್ಮ ಮನೆ ಹಾಳು ಮಾಡಿರೋರು? ಯಾರು? ಕುಂಬ್ಳಕಾಯಿ ಕಳ್ಳ ನೀನೇ ಕೆಗ್ಲು ಮುಟ್ಟು ನೋಡ್ಕೊಂಡಿಯೇ? ಹಾಂ ಹಾಳು ಮಾಡಿದ್ಯಾ ನೀನು ಚಾಡಿ ಹೇಳಿ? ಅದಕ್ಕೆ ಆಡ್ತಿದ್ದಿ ನೀನು, ಹಾಳು ಮಾಡಿದ್ಯಾ ಹೇಳು ನೋಡೋ. ಸುಮ್ಮನೆ ನನಗೆ ಕಾಲು ಕರ್ಕೊಂಡು ಕರ್ಕೊಂಡು ಜಗಳ ಕೊಡ್ಬೇಡ ನೀನು, ಹೇಳ್ತೇವ್ನಿ. ನಿನ್ನ ಮಗಳನ್ನ ಹಬ್ಬಕ್ಕೆ ಕರೆದು ನಿಜವೇ. ಒಂದು ಮನೇಲಿದ್ದಾಗ ನನ್ನ ಮಗಳು ಬೇರೆ ಇಲ್ಲ, ಅವಳು ಬೇರೆ ಇಲ್ಲ ಅನ್ನೋದು ನಾವು ನಮ್ಮ ಮನ್ಸಲ್ಲಿರೋದು. ನಿನ್ನಂಗೆ ಒಬ್ರು ಬಿಟ್ಟು ಒಬ್ಬರು ನಮ್ಮ ಮಕ್ಕಳು ಅವ್ರ ಮಕ್ಕಳು ಅಂತ ಆದಾಕ ಬುದ್ಧಿ ನಾವು ಕಲ್ತಿಲ್ಲ. ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ನಾನು ನ್ಯಾಯವಾಗೆ ಮಾತಾಡ್ತೀನಿ, ನಾನು ಯಾವತ್ತೂ ನ್ಯಾಯವಾಗೆ ಮಾತಾಡೋದು, ನೀನು ನ್ಯಾಯವಾಗಿ ಮಾತಾಡೋದು ಕಲಿ, ನನಗೆ ಹೇಳ್ಬೇಡ ನೀನು. ಅಯ್ಯೋ ಬಿಡಪ್ಪ, ನೀನು ಭಾಳ ನ್ಯಾಯವಾಗಿ ಮಾತಾಡ್ತೀಯ. ನೀನು ಎಷ್ಟು ನ್ಯಾಯವಾಗಿ ಮಾತಾಡ್ತೀಯ ಅಂತ ನಾನು ಕಂಡೇನು ಕತೆ. ನೀನು ಭಾಳ ನ್ಯಾಯವಾಗಿ ಮಾತಾಡೋದು ಕಲ್ತಿದ್ದೀನಿ ನೀನು. ಅಲ್ಲ ಕಣ ಮರೆ, ನೀನು ಕುಟಿ ಆ ಬಡಿದ ಮಾತಾಡ್ದ ನೋಡೋಣ, ನೀನು ಅವ್ನು ನಿನ್ ಕುಡ್ತಾನೆ ಮಾತಾಡ್ತಾರಲ್ಲ ಬಡಿದಂಗೆ ನಮಗೆ. ಏ ಮಗನೇ, ಅಲ್ಲ ಅಲ್ಲಿ ಉದುರ್ಸ್ಬಿಡ್ತೀನಿ, ಉದುರ್ಸು ನೋಡ್ತೀನಿ. ಸುಮ್ಮನಿರು ನೀನು, ಸುಮ್ಮನಿರಣ ನೀನು, ಸುಮ್ಮನಿರು ಸುಮ್ಮನಿರಣ ನೀನುವೇ. ಯಾಕಣ ಅಷ್ಟು ಚೆನ್ನಾಗಿ ಸ್ನೇಹಿತರಾಗಿದ್ದವ್ರು ನೀವು ಹಿಂಗೆ ಯಾಕಣ ಜಗಳಾಡ್ಕೊಂಡಿರಿ ನೀವು? ಸುಮ್ಮನಿರಿ ಆಯಿತು. ಇವ್ನು ಯಾಕಣ ಇವನು ನಮ್ಮ ಮನೆ ನಾನು ಏನೋ ಮಾತಾಡ್ತೀನಪ್ಪ, ನನ್ನ ಇಷ್ಟ. ಇವತ್ತು ನನ್ನ ಮಗಳು ಬರ್ದಂಗೆ ಅವಳೆ. ನನ್ನ ಮಗಳು ಅಷ್ಟು ಚೆನ್ನಾಗಿ ಅಪ್ಪ ಅಪ್ಪ ಅಂತ ಆಸೆ ಮಾಡ್ತಿದ್ಲು, ದಿವಸಕ್ಕೆ ಅಷ್ಟು ಸತಿ ಫೋನ್ ಮಾಡ್ತಿದ್ಲು. ಇವತ್ತು ಯಾಕೆ ಫೋನ್ ಮಾಡ್ತಿಲ್ಲ ಅವಳು? ಹೇಳೋಕೆ ಹೋಗಿ ಇಲ್ಲಾರ್ಗೆ ಹೇಳ್ತಾ ಇದೀನಿ ನೀನು.
ಕೇಳೋಗೋ ಮರೆಯ ಹೋಗಿ. ಇಲ್ಯಾರಿಗೆ ಹೇಳ್ತಾ ಇದೀನಿ ನೀನು? ಹೋಗಿ ಕೇಳು ನಿನ್ನ ಮಗಳನ್ನ ನೀನು. ಬಂದವನೇಲಿ ಕೇಳಕ್ಕೆ. ಇರ್ಲಿ ಬಿಡಪ್ಪ, ಇರ್ಲಿ ಬಿಡು, ತೋರಿಸ್ತೀನಿ ನಾನು ಏನು ಅಂತ. ಲೋ ಓಲಲೋ, ನಿನ್ನಂತ ನಿನ್ನಂತ ದೇಶ ಜನ ನೋಡಿದಾನೋ ಬಂದವನೇ ಇಲ್ಲಿ. ನಿಮ್ಮ ಅಪ್ಪನ ಮನೆ ಬಂದಿದ್ದಾನ? ಅಲ್ಲ, ನೀನು ನಿನಗೆ ಬಂದಿರೋ ದೂರಂಕಾರ ಯಾರಿಗೂ ಬಂದಿಲ್ಲ. ಕೊಡ್ಗು ಕೊಂಗ ಮನೆ ಅನ್ಕೊಂಡು ಸುತ್ಕೊಂಡು ಕೆಲ್ಸಕ್ಕೆ ಹೋಯ್ತಿದೆ. ಇವತ್ತು ನೋಡು ಎಷ್ಟು ಸತಿ ಸಹಾಯ ಮಾಡೀವಿ ನಾವು ಅನ್ನೋದನ್ನ ನೆನ್ಕೋ. ಅಯ್ಯೋ, ಇವನೇನು ಹುಟ್ಟುತ್ತಾವಿನ ಸಾವುಕಾರಿ ಆಗಿದ್ದ ಇವನು. ಏನು ಹೊಸಿಯ ಏನು ಊರವ್ರಿಗೆಲ್ಲ ಇವನು ಅನ್ನ ಅಂದನ ಮಾಡ್ತಿದ್ದ ಇವನು. ಇವ್ರ ಮನೆ ಮಕ್ಳಿಗೆ ಎಲ್ಲವ ತಟ್ಟೆ ಬಟ್ಲು ತಗೊಂಡು ಹೋಗೋಗಿ ಅನ್ನ ಸಾರು ಎಲ್ಲ ಇಸ್ಕೊಬತ್ತಿದ್ರು ಇವನು ತಾವು. ಅಲ್ಗಾಗ ನಾನು ಮಾತ್ರ ಕೆಲ್ಸಕ್ಕೆ ಹೋಗ್ತಿದ್ದೆ. ಇವನು ಓಲೋ ದರದ್ರ ಬಡಿಯೇ ನಿನ್ ದರದ್ರ ಇನ್ನೂ ತಪ್ಪಿಲ್ಲ ಹೋಗು. ನಾನಾರೇ ರಾಜ್ನಂಗೆ ಇವ್ನು ಇವತ್ತಾರವೇ. ನೀನು ಆವತ್ತಿಂದ ಇವತ್ತು ಕಂಟ್ಲು ಕೂಲಿ ಮಾಡ್ಕೊಂಡು ಬಿದ್ದಿದ್ದಿ. ನೀನೇನು ಮಾತಾಡೋದು ನೀನು? ಏನು ಮಿನಿಸ್ಟರ್ನಾಗ ಮಾತಾಡ್ತಾನೆ? ಓ, ನಿನ್ನ ದುರಾಂಕಾರವ ಸದ್ಯದಲ್ಲಿ ಇಳಿತದೆ ಕಣ. ನಿನ್ನ ದುರಾಂಕಾರ ನೋಡಿವಿರ್ಲ, ಜಾಸ್ತಿ ಮಾತಾಡ್ಬಿಡಕಲ್ಲ ನೀನು ಅನ್ಕೊಟ್ಟಿಲ್ಲ. ನಿನ್ನ ನಿನ್ನ ದುರಾಂಕಾರಕ್ಕೆ ಬೆಂಕಿ ಇಕ್ಕ ನೀನ. ನಿನ್ನ ದುರಾಂಕಾರವ ನಂತ ತೋರಕ್ಕೆ ಬರ್ಬೇಡ ನೀನು. ನೀನು ಅಂಥವ್ನು ಅಂತ ನನಗೆ ಗೊತ್ತಿಲ್ವಲ್ಲ. ಲೋ ಮನಳ ಹೋಗು. ನಿಮ್ಮಂಥ ನಾಯಿಗಳಿಗೆ ಸಹಾಯ ಮಾಡೋಕ್ಕೆ ಹಂಗಿದ್ರು ಹಸಿ ಸತ್ತಿ ಮನೆಗಿರ್ತೀವಿ ನೋಡಕ್ಕಿಲ್ಲ. ನಾವು ಸತ್ರ ನೀವು ಬರೋದು ಬೇಡ, ನೀವು ಸತ್ರ ನಾವು ಬರೋದು ಬೇಡ. ನಿಮಗೆ ಮಾಡಿ ಮಾಡಿ ನಾವು ಹಾಳಾದೋ. ಥೂ, ಆ ಮುಂಡೆಗೆ ಬಡ್ಕಡೆ ನಮ್ಮ ಹೊಟ್ಟೆಯೊಳಗೆ ದಾನ ಧರ್ಮ ಅನ್ಕೊಂಡು ಹೋದ್ರೆ ನಮ್ಮ ಮನೆ ಹಾಳಾಯ್ತದೆ ಅಂತ ಆ ಮುಂಡೆ ಕೇಳಲಿಲ್ಲ ನೋಡು. ತಿಂದು ಮನೆಗೆ ತಿಕ್ಕವ ಹೆಂಗೆ ತೋರ್ತಾ ಇದೀಯ ಅಂತ ಬಡಿಯದ್ನೆ ನೀನು. ಏ, ಅಲ್ಲಿ ಮಾತಾಡೋ ಬಡಿಯದ್ನೆ ನೀನು. ಏಯ್ ಸುಮ್ಮನಿರಡ ನೀನು, ಸುಮ್ಮನಿರು. ಈ ಇದ್ರದ್ರ ಬಡಿಯದ ಕೂತಿರ್ತಾವ. ನಾನು ಕೂತ್ಕೊಂಡ್ರೆ ನನಗೆ ನಾಚಿಕೆ ಐತದೆ, ಹೋಯ್ತೀನಿ ನಾನು. ಅಯ್ಯೋ ಅಯ್ಯೋ ಬರಲ್ಲ, ನಿನ್ ಕುಟ್ ಕೂತ್ಕೋಬೇಕು ಅಂತ ಏನು ನೆನ್ಸ್ಕೊಂಡು ಕೂತಿಲ್ಲ. ಬಾವ್ಸ್ಕೊಂಡು ಬಾವ್ಸ್ಕೊಂಡು ಕೂತಿದಲ್ಲ ನಿನ್ ಕುಟೆ. ಹಾಂ, ನಿನ್ ಕುಟೆ ಮಾತಾಡ್ಬೇಕು ಬಿಡ್ಬೇಕು ಅಂತ ಬಾವ್ಸ್ಕೊಂಡು ಕೂತಿದ್ದಾನೆ ಹೇಳು. ಹೋಗಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಬಿಡ ನೀನು. ಲೋ ಇರ್ಲ, ನಿನ್ ದುರಾಂಕಾರಕ್ಕೆ ಭಗವಂತನ ತೋರ್ತಾನೆ ಇರ್ಲ. ಯಾಕೆ ಯಾಕೆ ಕಣಿಗೆ ಬೇಡ ನೋಡು ಯಾವ ಥರ ದುರಂಕಾರ ಬಡಿಯದ. ಇವತ್ತಿಗೂ ಕೂಲಿ ಮಾಡೋದು ತಪ್ಪಿಲ್ಲ ಈ ಬಡಿಯದ, ಹಿಂಗೆ ದುರಂಕಾರ ತೋರ್ತಾನಲ್ಲಣ್ಣ. ನನ್ನ ಮಗನಾರೇ ಹೋಗ್ಬಿಡಕನಪ್ಪ, ಎಲ್ಲೂ ನೀನು ಕೆಲಸಕ್ಕೆ ಹೋಗ್ಬೇಡ ಅಂತದ್ ನನ್ನ ಮಗ. ಈ ಬಡ್ಡಿ ಐದ ಈ ಥರ ದುರಂಕಾರದಲ್ಲಿ ಈ ಥರ ಮೆರಿತಾನಲ್ಲಣ್ಣ ತಿರ್ಕೆ ಬಡಿಯದ. ಹಂಗೆಲ್ಲ ಮಾತಾಡ್ಬಿಡ್ದು ಸುಮ್ಕಿರು, ನಿನ್ಗೆ ಗೊತ್ತಾಗಿಲ್ಲ ನಿನಗೆ. ನೋಡೋಣ, ದೇವ್ರು ಕೊಡೋತ್ತು ಎಷ್ಟೊತ್ತು ಕಿತ್ಕೊಳ್ಳೋದು ಎಷ್ಟೊತ್ತಣ. ಮನ್ಸನ್ಗೆ ಆಂಕಾರ ಒಳ್ಳೇದಲ್ಲ ಕಣ. ಹಿಂಗಂತ ಹಿಂಗಂತ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಬೇಜಾರಂತಲ್ಲ ಕಣಣ್ಣ, ಇವ್ನು ಮಾತಾಡೋ ಮಾತ್ಕೊಳ್ಳ ಹೆಂಗೆ ಮಾತಾಡೋ ನೋಡು ಮತ್ತೆ ಕೋಪ ತಿಕ್ಕಲ್ಲ ನನಗೆ. ಆಯಿತು ಸುಮ್ಕಿರು, ಈಗ ನಿಂದು ತಪ್ಪದೆ. ನೀನು ಹಂಗೆಲ್ಲ ಮಾತಾಡಿದ್ರೆ ಅವು ನಿನ್ನ ಮಗಳು ನಿನ್ನ ಮನೆಗೆ ಬರ್ದವ್ರು ಅವ್ರು ಏನಾರ ಮಾಡೋರು. ಈಗ ಒಂದು ಮನೆಯಲ್ಲಿ ಅವಳ ಮಗಳನ್ನ ಅದೇ ಮನೆ ಕೊಟ್ಟವ್ರೆ. ಇವಳನ್ನ ಕರಿಬೇಕಾರೆ ಅವಳ ಮಗಳು ಕರಿಬೇಕಾದ್ರೆ ನಿನ್ನ ಮಗಳನ್ನ ಹೆಂಗಂದಿರ್ಬೋದು, ಬೋವ ಅಂತ ಬಂದಿರ್ಬೋದು. ಅದಕ್ಕೆಲ್ಲ ಅದನ್ನ ತಪ್ಪು ತಿಳ್ಕೊಳಕತ್ತದನ. ಅವೆಲ್ಲ ತಪ್ಪು ಕಣ, ಹಂಗೆ ಮಾತಾಡಕ್ಕೆ ಹೋಗ್ಬಾರ್ದು. ಏ ನಿಂಗೆ ಗೊತ್ತಿಲ್ಲ ಸುಮ್ಕಿರ ಅವ್ರ ಬುದ್ಧಿ ಅಂತದು ಅಂತ. ಗಂಡು ಇರ್ತವೆ ಅವರು ಮನಾಳ್ರು ಕಣ ಅಂತ ಹಂಗೆ ಅಂತವ್ರಾಗಿರೋದಕ್ಕೆ ಮನೆ ಹಾಳು ಮಾಡ್ಬಿಟ್ರು ಕಂಡಂಗೆ. ನಮ್ಮ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಾತ್ರ ಮಾಡ್ಬಿಟ್ರು. ಅವ್ರು ಎಂಥ ಬಡ್ಡಿ ಹಾಕ್ಲು ಅಂತ ನಿನ್ಗೆ ಇನ್ನೂ ಗೊತ್ತಿಲ್ಲ. ಮನಾಳ್ರು ಮನಾಳ್ರು ದೊಡ್ಡ ಮನಾಳ್ರು. ಏಯ್ ಏನು ಅನ್ಕೊಬಿಟ್ಟಿದ್ದೀಯ ಅವ್ರ ಬಗ್ಗೆ ನೀನು? ಭಾಳ ಮನಾಳ್ರು ಕಣ, ದೊಡ್ಡ ಮನಾಳ್ರುಗಳವರು. ಮನೆ ಕಂಡಂಗೆ ಹಾಳು ಮಾಡ್ಬಿಟ್ರು ಅವರು. ಹೇಳ್ತೀಯ ನನ್ನ ಮಗಳು ಮನೆಗೆ ಬರ್ದಂಗೆ ಮಾಡ್ಬಿಟ್ರಣ್ಣ, ನಂಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ. ನನ್ನ ಮಗ ದಿವಸಕ್ಕೆ ಸತಿ ಫೋನ್ ಮಾಡ್ತಿತ್ತು, ಫೋನ್ ಮಾಡ್ದಂಗೆ ಮಾಡ್ಬಿಟ್ರಲ್ಲ, ಪಾಪ ತಕ್ಕಿಲ್ವಾ? ಮನೆ ಸಮಸ್ಯೆ ಇಟ್ಕೊಂಡು ಇನ್ನೊಬ್ಬರ ಮೇಲೆ ಯಾಕೆ ಹೋಸ್ತೀಯೇ? ನೀವು ನೀವು ಏನೋ ಜ ಗಲಾಟೆ ತರ ನಿಮ್ಮದು ಸುಮ್ಮನಿರು ಸರಿ ಆಯ್ತದೆ. ಬೇರೆ ಯಾಕವ ಯಾಕಪ್ಪ ತಪ್ಪು ಮಾಡಬೇಕು ನಮ್ಮನೆ ಸಮಸ್ಯೆ ಮಾಡಿಕೊಂಡು? ಅದೆಲ್ಲ ತಪ್ಪು ಕಣಣ್ಣ, ನೀನೇನಾರು ಅನ್ಕೋ. ಸುಮ್ಮನಿರು ಆಯಿತು, ಏನು ಮಾಡಂಗಿದ್ದದು ತಾಳ್ಮೆ ತಕೋ, ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೊಂಡಾರ. ಓ ಕಾಣಕರಪ್ಪ, ಅದು ಏನು ಕತೆ ಏನೋ. ಒಟ್ಟೆ ನಾನು ನಿನ್ನೊಳಗೆ ಕೇಳ್ತೀನಿ, ಈ ಬಡ್ಡಿ ಅದನ್ನ ಕಂಟ್ರೋಲಲ್ಲಿ ಇಟ್ಕೋ, ಜಾಸ್ತಿ ಹತ್ರ ಸೇರಿಸ್ಕೊಬೇಡ, ಮನೆ ಹಾಳಾಗೋಯ್ತವೆ. ಅಲ್ಲ ಕಣಣ್ಣ, ಎದ್ದು ಬಿದ್ದು ಕೂಲಿ ಕೆಲ್ಸಕ್ಕೆ ಹೋಯ್ತಾನೆ ಈ ಬಡ್ಡಿದ ಹಿಂಗೆ ನಮಗೆ ಮಾತಾಡ್ತಾನಣ್ಣ. ನನ್ನ ಮಗ ಬಂತಾವಿಂದ ಎಲ್ಲರೂ ಕಳಿಸಿದಣ್ಣ, ನೋಡಿದ್ಯಾಣ? ಎಲ್ಲರೂ ಹೋಗಿರೋದ ನೋಡಿದ್ಯಾ?
ಮನೆಯಿಂದ ಆಚೆ ಕಾಲು ಎತ್ತು ಕಡಿ ಬಿಡಕನಪ್ಪ ನೀನು ಅಂತಂದ ನನ್ನ ಮಗ. ಹಂಗೆ ನಾವೇ ಹಂಗೆ ಆಡಕ್ಕಿಲ್ಲಪ್ಪ. ಅಯ್ಯೋ, ಅವ್ರ ಕಷ್ಟ ಅವ್ರಿಗೆ ಗೊತ್ತು ಬಿಡು, ಅವ್ರ ಮನೆ ಸಮಸ್ಯೆ ನೀನು ಬಗೆಹರಿಸಿಯಾ? ಅವೆಲ್ಲ ಯಾಕೆ? ಏ, ನಿನಗೂ ಮಾತುಗಳು ಇಷ್ಟವಾಗಿ ಬರಕಿಲ್ಲಕತ್ ಬಿಡು. ಮನೆ ಹಾಳು ಮಾಡ್ತಾರಲ್ಲ, ಅದಕ್ಕೆ ಬೇಜಾರು ಕಣ, ಇನ್ನೇನು ಇಲ್ಲ ಬಡ್ಡಿಯದ. ಮನೆಯ ಹೆಂಗೆ ಹಾಳು ಮಾಡ್ತಾನೆ ಗೊತ್ತಾ? ಕೂತಿರೋ ಜಾಗದಲ್ಲೇ ಬೇಕಾದ್ರೆ ಹಸ್ಬಿಡ್ತಾನೆ ಜಗಳವ ಒಂದೇ ಗಳಿಗೆ. ಎಂಥವ್ನು ಅನ್ಕೊಂಡಿದೀಯವನ್ನ. ಆಯಿತು, ಸುಮ್ಮನಿರು, ಅವಕ್ಕೆಲ್ಲ ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಏನು ಅಷ್ಟು ಚೆನ್ನಾಗಿ ಅಣ್ಣ ತಮ್ಮದಿರಂಗಿದ್ರಿ, ಹಿಂಗೆ ಆಡ್ಕೊಂಡು ಕೂತ್ಕೊಂಡು ಚಂದವ ಅಕ್ಕನವೇ ಅಣ್ಣ ನಾಗಕ್ಕನವೇ ಏನು ಅಕ್ಕ ತಂಗಿರಂಗಿದ್ರು. ಎಷ್ಟು ಖುಷಿ ಆಗೋದು ಗೊತ್ತಾ ನೋಡಿದ್ರೆ. ಅಂಥದ್ರಲ್ಲಿ ಅವೆಲ್ಲ ಮಾತುಗಳು ಆಡ್ಕೊಂಡು ಸಣ್ಣ ಪುಟ್ಟ ವಿಷಯಕ್ಕೆ ನೀವು ಈ ಥರ ಮಾತಾಡ್ಕೊಂಡು ಹಿಂಗೆ ಮಕ್ ಮನ್ಸು ಮಾಡ್ಕೊಂಡಾರ. ನೀನೇನಾರು ಒಂದು ಕಡೆ ಸತ್ ಕೂಟ ಕಣ, ನಾವು ಸತ್ರ ಅವ್ರು ತಿರುಗಿ ನೋಡೋದು ಬೇಡ, ಅವ್ರು ಸತ್ರ ನಾವು ಹೋಗೋದು ಬೇಡ, ಅಷ್ಟೇ ತೀರ್ಮಾನ. ಇನ್ನು ಯಾಕೆ ಹಣ ಹೋಗ್ಬೇಕು, ಯಾಕೆ ಹೋಗ್ಬೇಕು ಅವ್ರ ತಕ್ಕ ನಾವು ಹೇಳು ನೀನೇ. ಈಗ ನನ್ನ ಮಗ ಸೊಸೆ ಎಷ್ಟು ಚೆನ್ನಾಗಿ ಮನೆ ಒಳಗೆ ಅಣ್ಣ ಅವ್ರ ಅತ್ತೆಗೆ ಒಂದು ಕೆಲಸ ಮುಡ್ಸಕ್ಕಿಲ್ಲ ಗೊತ್ತಾ? ಈಗೇನೋ ರಪ್ಸೋ ತಗದಂತ ಹೋಗೋಳೆ, ಈಗ ಮಾಡ್ತಾವಳೆ. ಅಷ್ಟು ಬಿಟ್ರೆ ಒಂದು ಕೆಲಸ ಮುಡ್ಸಕ್ಕಿಲ್ಲ ಕಣ, ಮಾಡಿಬಿಡಿ ನೀವು ಇರಿ ಆರಾಮಾಗಿ ಅಂತಾಳೆ. ನಮ್ಮ ಹೊಟ್ಟೆ ಅವಳೆ ಕುತ್ಕೋಬೇಕಲ್ಲ ಅಂತ ಒಂದ್ಗಳ ಕೂಲಿ ಅಲ್ಲಿಗೆ ಇಲ್ಲಿಗೆ ಅಂತ ಕೆಲ್ಸಕ್ಕೆ ಹೋಯ್ತಾಳೆ. ಹೋದ್ರು ಓದ್ಲು ಓದರಿಲ್ಲ, ಅವ್ರು ಊನ್ಗೂ ಬೋದಾನೆ ನನಗೂ ಬೋದಾನೆ ಕೆಲ್ಸಕ್ಕೆ ಹೋಗಬೇಡಿ ಅಂತ. ಹಂಗಿರ್ಬೇಕಾರೆ ಹೇಳ್ತೀಯಲ್ಲ ಪಾಪ ತಕ್ಕಿಲ್ವಾ ಇವ್ರ ಕೈಯಲ್ಲಿ ಹಿಂಗೆ ಅನ್ಸ್ಕೋಬೇಕು ಅಂತ ನನಗೇನ ಹಣೆ ಬರ ಬಂದಿರೋದು. ಹೋಗ್ಬೇಕು ಬಿಡ್ಬೇಕು ಅನ್ನೋ ಹಣೆ ಬರ ನಂಗೆ ಬಂದಿರೋ ಕಣ. ಇಲ್ಲಿ ಗಂಟ್ಲು ದೇವ್ರು ಹಂಗೆ ನೋಡಿಲ್ಲ. ದೇವ್ರದಾಗಿಂದ ಆಡ್ಕೊಳ್ಳೋರ್ ಮುಂಗಡೆ ಜಾರು ಬೀಳ್ದಂಗೆ ಈಗ ಅಚ್ಚುಕಟ್ಟಾಗಿ ಮನೆ ಆಯಿತು, ಮನೇನೂ ಬಿಡ್ಸ್ಕೊಬಿಡ್ತಾರೆ. ಮಾವರ ಮನೆ ಮಾವ ಸತ್ತಂದಲ್ಲ, ಅವ್ರ ಅತ್ತೆ ಇಲ್ಲಿಗೆ ಕರ್ಕೊ ಬರೋದ ಅಂದ್ಬಿಟ್ಟು ಆ ಮನೆ ಮಾರ್ಬಿಟ್ಟು ಇತ್ಲು ಜಾಗನ ಮಾರಿದ್ರೆ ಅಲ್ಲೂ ಆಯ್ತದಣ್ಣ ಒಂದು ಹೆಚ್ಚು ಕಮ್ಮಿ ಒಂದು ಐವತ್ತು ಅರವತ್ತು ಲಕ್ಷ ಕಂಟು ಹೋಯ್ತದಣ್ಣ. ಇವು ಒಂದು ಹತ್ತು ಹದಿನೈದು ಲಕ್ಷ ಕೊಟ್ಟರೆ ಇನ್ನೊಂದು ಹದಿನೈದು ಲಕ್ಷ ದುಡ್ಡು ಉಳ್ಕೊತದೆ. ಬ್ಯಾಂಕಿಗೆ ಡೆಪಾಸಿಟ್ ಮಾಡ್ಕೊತೀವಿ, ಬರೋ ದುಡ್ಡಲ್ಲಿ ಜೀವನ ನಡ್ಸ್ಕೊ ಹೋಯ್ತೀವಿ ಅಣ್ಣ. ಆಯ್ತದೆ ಆಯ್ತದೆ, ಹೆಂಗೋ ಮಾಡ್ಕೊಂಡು ಹೋಗ್ರಪ್ಪ. ಒಟ್ಟಿಗೆ ವಿಶ್ವಾಸವಾಗಿರತ್ತ ವಿಶ್ವಾಸವಾಗಿರು, ದುಡ್ಡು ಕಾಸೆ ಮುಖ್ಯ ಅಲ್ಲ ಮುನ್ಸಂಗೆ. ಏ ಯಾವ ಬುಡ್ಡಿ ಅದನ್ನ ಕಟ್ಕೊಂಡು ಏನು ಬೇಕು ಬಿಡೋಣ ನಮಗೆ. ನಾನು ನನ್ನ ಮಗ ಸೊಸೆ ಚೆನ್ನಾಗವ್ರೆ ತಾನೆ, ನಮ್ಗೆ ಅಷ್ಟೇ ಸಾಕು ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.